ಹಾಯ್, ಹಲೋ, ನಮಸ್ಕಾರ, welcome to B R kitchen. ನಾನು ನಿಮ್ಮ ಪ್ರೀತಿಯ ಸ್ವೀಕೃತಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಮಾದಾವರದಲ್ಲಿರೋ ಚೆನ್ನಮ್ಮನವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮಗೋಸ್ಕರ ಅವ್ರು ಯಾವ ರೆಸಿಪಿ ಮಾಡ್ಬೋದು ಅಂತ ನಾನಂತೂ ತುಂಬ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ನನಗೆ ಗೊತ್ತು ನೀವು ಕೂಡ ಅಷ್ಟೇ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದೀರಾ ಅಂತ. ಜಾಸ್ತಿ ತಡ ಮಾಡ್ಸಲ್ಲ, ಬನ್ನಿ ಹೋಗೋಣ. ನಮಸ್ಕಾರ ಚೆನ್ನಮ್ಮ ಅವರೇ, ಏನು ಮಾಡ್ಕೊಂಡಿರೋದು ನೀವು?
ನಮಸ್ಕಾರ, ಹೇಳಿ. ನಾವು ಹೌಸ್ ವೈಫ್.
ಓಕೆ, ನಮಗೋಸ್ಕರ ನೀವು ಇವತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೀರಾ?
ನಿಮಗೋಸ್ಕರ vadapav ಮಾಡೋಣ ಅಂದ್ಕೊಂಡಿದ್ದೀನಿ.
ಓಕೆ, ನಮಗೋಸ್ಕರ ಇವತ್ತು ಚೆನ್ನಮ್ಮ ಅವರು ಮಹಾರಾಷ್ಟ್ರ ಸ್ಟೈಲ್ vadapav ಮಾಡ್ತಾ ಇದ್ದಾರೆ. ನಾನಂತೂ ತಿನ್ನೋದಕ್ಕೆ ತುಂಬ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ನಂಗೆ ಗೊತ್ತು ನೀವು ಕೂಡ ಅಷ್ಟೇ ಕ್ಯೂರಿಯಸ್ ಆಗಿ ವೇಟ್ ಮಾಡ್ತಿದ್ದೀರಾ ಅಂತ. ತಡ ಮಾಡೋದು ಬೇಡ, ಬನ್ನಿ. ಸೊ ಚೆನ್ನಮ್ಮ ಅವರೇ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು?
ಪಾವು, ಕರಿಬೇವು, ಕಡಲೆ ಹಿಟ್ಟು, ಸಾಸಿವೆ, ಜೀರಿಗೆ, ಓಂಕಾಳು, ಬೆಳ್ಳುಳ್ಳಿ, ಕೊತ್ತಂಬರಿ, ಈರುಳ್ಳಿ, ಶೇಂಗದ ಹಿಂಡಿ, ಹಸಿಮೆಣಸಿನ್ಕಾಯಿ ಪೇಸ್ಟ್.
ಓಕೆ, ಸೊ ಸ್ಟಾರ್ಟ್ ಮಾಡೋಣವಾ?
ಹಾಂ,
ಬನ್ನಿ.
ಎಣ್ಣೆ ಹಾಕ್ತಾಯಿದ್ದೀನಿ. ಟೂ ಸ್ಪೂನ್ ಆಯಿಲು. ಆಮೇಲೆ ಎಣ್ಣೆ ಕಾಯಿದ ತಕ್ಷಣ ಜೀರಿಗೆ, ಸಾಸಿವೆ. ಸ್ವಲ್ಪ ಸಾಸಿವೆ ಜಾಸ್ತಿನೇ ಇರಲಿ.
ಓಕೆ,
ಕರಿಬೇವು,
ಸೊ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರಾ?
ಹಾಂ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ
ಓಕೆ, ಅಂದಾಜು ಎಷ್ಟು ಬೆಳ್ಳುಳ್ಳಿ ತೊಗೊಂಡಿರ್ಬೋದು ನೀವು?
ಸ್ವಲ್ಪನೇ ಒಂದು ಒಂದು ಗಡ್ಡೆ ತೊಗೊಂಡಿದ್ದೀನಿ.
ಓಕೆ
ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ.
ಓಕೆ, ಇದು ಸ್ಟಾರ್ಟಿಂಗ್ ಒಗ್ಗರಣೆ ಪ್ರೊಸೀಜರ್ ಅಲ್ವಾ?
ಸ್ವಲ್ಪ ಬೇಯಲಿ ಇದು. ಹಾಂ, ಸ್ಟಾರ್ಟಿಂಗ್ ಒಗ್ಗರಣೆ.
ಓಕೆ, ಈರುಳ್ಳಿ ಎಷ್ಟು ತೊಗೊಂಡಿದ್ದೀರಾ ನೀವು ಇವಾಗ?
ಈರುಳ್ಳಿನೂ ಒಂದು ಗಡ್ಡೆ ತೊಗೊಂಡು, ದಪ್ಪ, ಹಾಂ, ದಪ್ಪ ಈರುಳ್ಳಿ ಇತ್ತು ಸಾಕು.
ಓಕೆ, ಒಂದೇ ಈರುಳ್ಳಿ ಸಾಕಾಗತ್ತೆ. ಈರುಳ್ಳಿ ಸ್ವಲ್ಪ ಬೇಯೋ ತನಕ ವೆಯ್ಟ್ ಮಾಡಬೇಕು ಅಂತ ಹೇಳ್ತೀವಿ.
ಹ್ಞೂ, ಬೇಯೋ ತನಕ ವೇಟ್ ಮಾಡಿ.
ಓಕೆ, ನಿಮ್ಮದು ಬೇಸಿಕ್ ಅಂದರೆ ಪ್ರಾಪರ್ ಊರು ಬೆಂಗಳೂರೇನಾ?
ಇಲ್ಲ, ನಮ್ಮದು ಬೀದರ್ ಜಿಲ್ಲೆ,
ಓಕೆ, ಯಾವ ಊರಿನವರು? ಓಕೆ,
ರಾಜೇಶ್ವರ ಅಂತ.
ಓ, ಉತ್ತರ ಕರ್ನಾಟಕ ಬರುತ್ತೆ.
ಹಾಂ, ಉತ್ತರ ಕರ್ನಾಟಕ.
ಓಕೆ, ಹೇಗೆ ಅನ್ನಿಸ್ತಾ ಇದೆ ಬೆಂಗಳೂರು?
ತುಂಬ ಚೆನ್ನಾಗಿದೆ.
ಎಷ್ಟು ವರ್ಷ ಆಯಿತು ನೀವು ಬೆಂಗಳೂರಿಗೆ ಬಂದು?
ನಾವು ಬಂದು ಎಂಟು ವರ್ಷ ಆಯಿತು.
ಓ, ಎಂಟು ವರ್ಷ ಆಯಿತು. ಸೊ ಬೆಂಗಳೂರಿಗೆ ಇವಾಗ ಅಡ್ಜಸ್ಟ್ ಆಗಿದ್ದೀರಾ?
ಹಾಂ, ಅಡ್ಜಸ್ಟ್ ಆಗಿದ್ದೀವಿ.
ಸದ್ಯ ನಿಮ್ಮ ಭಾಷೆ ಕೇಳಿದರೆ ಗೊತ್ತಾಗತ್ತೆ ನಮ್ಮ ಬೆಂಗಳೂರಿಗೆ ನೀವು ಅಡ್ಜಸ್ಟ್ ಆಗಿದ್ದೀರಾ ಅಂತ.
ಹಾಂ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಳೋಣ.
ಓಕೆ, ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀರಾ?
ನಾವು ಒಂದು ಐದರಿಂದ ಆರು ಮೆಣಸಿನ್ಕಾಯಿ ತಗೊಂಡಿದ್ವಿ.
ಓಕೆ, ಮೀಡಿಯಮ್ ಖಾರ ಅಂತನಾ?
ಹ್ಞೂ,
ಓಕೆ. ಸೊ ಚೆನ್ನಮ್ಮ ಅವರೇ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಇಲ್ಲ, ಅರೇಂಜ್ ಮ್ಯಾರೇಜ್.
ಓ ಓಕೆ, ಮನೇಲಿ ತೋರಿಸಿದ ಹುಡುಗನೇ ಮದುವೆ ಆಗಿ.
ಮದುವೆ ಆಯಿತು.
ಎಷ್ಟು ವರ್ಷ ಆಯಿತು ಇವಾಗ ಮದುವೆ ಆಗಿ?
ಮದುವೆ ಟೆನ್ ಇಯರ್.
ಓ, ಟೆನ್ ಇಯರ್ಸ್, ವಾವ್.
ಹ್ಞೂ,
ಓಕೆ, ನಿಮ್ಗೊಂದು ಮಗು ಇರೋದನ್ನು ನೋಡಿದೆ ನಾನು.
ಹಾಂ ಹಾಂ, ಆಯಿತು.
ಅವನಿಗೆ ಕೂಡ ಒಂದೂವರೆ ವರ್ಷ ಅಂತ ಹೇಳಿದ್ರಿ.
ಹಾಂ, ಸ್ವಲ್ಪ ಅರಿಶಿನ,
ಓಕೆ ಓಕೆ
ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಸೊ ಲೋ ಫ್ಲೇಮಲ್ಲೇ ನೀವು ಎಲ್ಲದನ್ನ ಬೇಯಿಸ್ತಾ ಇದ್ದೀರಾ?
ಹ್ಞೂ, ಹಾಂ, ಲೋ ಫ್ಲೇಮ್.
ಓಕೆ, ಯಾಕೆ ನಿಮಗೆ vadapav ಮಾಡಬೇಕು ಅನ್ನಿಸ್ತು?
vadapav ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ.
ಹೌದು. ಓಕೆ.
ಆಮೇಲೆ ತಿಂದು ನೋಡಿ, ಆಮೇಲೆ ಹೇಳ್ತೀರಾ ನೀವೇ ಯಾಕೆ ಮಾಡಬೇಕಂತ.
ವಾವ್, ನಾನಂತೂ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ.
ಹಾಂ
ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ಸ್ವಲ್ಪ vadapav ಹುಡ್ಕೊಂಡು ಹೋಗಿ ತಿನ್ನೋದು ನಾವು ಕಡಿಮೆನೆ ಅಲ್ವಾ?
ಹೌದು, ಸಿಗಲ್ಲ ಇಲ್ಲಿ ಎಲ್ಲೂ, ನಾವು ಹುಡುಕಿದೀವಿ ಆದರೂ ಸಿಗಲ್ಲ. ಹ್ಞೂ
ಓಕೆ, ಅದು ನಿಜಾನೇ. ಸೊ ಎಷ್ಟೋ ದಿನ ಆಗಿತ್ತು ನಾನಂತೂ vadapav ತಿಂದಿಲ್ಲ.
ಹಾಂ ಹಾಂ ಆಮೇಲೆ ಓಂಕಾಳು ಹಾಕಬೇಕು, ಸ್ವಲ್ಪ ತಿಕ್ಕಿ ಹಾಕ್ಬೇಕು ಇದನ್ನು.
ಇವತ್ತು ನಿಮ್ಮ ಕೈಲಿ ತಿಂತಾ ಇದ್ದೀನಿ, ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆ ಓಕೆ
ಟೇಸ್ಟ್ ಚೆನ್ನಾಗಿರುತ್ತೆ ಓಂಕಾಳು ಹಾಕಿದರೆ.
ಓಕೆ. ಮಧ್ಯ ಮಧ್ಯ ಓಂಕಾಳಿನ ಫ್ಲೇವರ್ ಸಿಗತ್ತೆ ಅಲ್ವಾ?
ಹಾಂ, ಫ್ಲೇವರ್ ಸಿಗುತ್ತೆ.
ಓಕೆ.
ಆಮೇಲೆ ಇದಕ್ಕೆ ಇವಾಗ ಆಲೂಗಡ್ಡೆನ ಸೇರಿಸ್ಕೊಂಬಿಡೋಣ.
ಹ್ಞೂ ಓಕೆ. ಆಲೂಗಡ್ಡೆನ ಬೇಯಿಸಿಟ್ಕೊಂಡು ಇವಾಗ ಅದನ್ನು ಸ್ಮ್ಯಾಶ್ ಮಾಡಿ ನೀವು ಹಾಕ್ತಾ ಇದ್ದೀರಾ.
ಹಾಂ, ಬೇಯಿಸಿಟ್ಕೊಂಡಿದ್ದು. ಹಾಂ,
ಅಂದಾಜು ಎಷ್ಟು ಆಲೂಗಡ್ಡೆನ ಬೇಯಿಸ್ಕೊಂಡು ಹಾಕ್ತಾ ಇದ್ದೀರಾ?
ಆಲೂಗಡ್ಡೆ ಒಂದು ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ.
ಓಕೆ, ದೊಡ್ಡ ಸೈಜು ಮೂರು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀರಾ.
ಹಾಂ, ಮೂರು ಆಲೂಗಡ್ಡೆ.
ಓಕೆ
ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡೋಣ.
ಓಕೆ. ಸೊ ಆಲೂಗಡ್ಡೆ ಮತ್ತು ಒಗ್ಗರಣೆ ಒಳ್ಳೆ ಮಿಕ್ಸ್ ಆಗ್ತಾ ಇದೆ.
ಹಾಂ,
ಇದಾದಮೇಲೆ ನೆಕ್ಸ್ಟ್ ಏನು ಮಾಡ್ಕೊಳ್ತಾ ಇದ್ದೀರಾ?
ನೆಕ್ಸ್ಟು ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೀರು ಹಾಕ್ಬಿಟ್ಟು ಇದನ್ನು ತೆಗೆದು ಸೈಡಿಗೆ ಇಟ್ಬಿಡ್ತೀನಿ.
ಓ ಸರಿ.
ಬನ್ನಿ, ಹಿಟ್ಟು ಕಲಿಸ್ಕೊಳ್ಳೋಣ ಇವಾಗ.
ಓಕೆ, ಕಡಲೆ ಹಿಟ್ಟು
ಹಾಂ, ಕಡಲೆ.
ಅಂದಾಜು ಮೇಲೆ ನೀವು ಹಿಟ್ಟು ಹಾಕ್ಕೊಳ್ತಾ ಇದ್ದೀರಾ?
ಹಾಂ, ಅಂದಾಜ್ಮೇಲೆ, ಯಾಕೆಂದರೆ ಅದು ಮೂರು ಐತಲ್ವ, ನೀರು ಹಾಕೊಂಡು ಕಲ್ಸ್ಕೊತೀನಿ.
ಓಕೆ.
ಜಾಸ್ತಿ ತಿಳಿನೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಒಂದು ಮೀಡಿಯಮ್ ಅದಕ್ಕೆ ಬರಬೇಕು.
ಹ್ಞೂ, ಒಂದು ಮೀಡಿಯಮ್ ಹದಕ್ಕೆ ಬರಬೇಕು. ಸೊ ಅರೇಂಜ್ ಮ್ಯಾರೇಜ್ ಆಗಿದ್ದೀನಿ ಅಂತ ಹೇಳಿದ್ರಿ.
ಹಾಂ ಹೌದು.
ನಿಮ್ಮ ಗಂಡನಲ್ಲಿ ಏನು ನೋಡಿ ಫಸ್ಟ್ ಟೈಮ್ ನೀವು ಇಷ್ಟಪಟ್ಟು ಒಪ್ಕೊಂಡಿದ್ದೀರಾ?
ಹಾಂ, ಅವ್ರು ನೋಡಿನೇ ಇಷ್ಟಪಟ್ಟಿರೋದು. ಹಾಂ,
ವಾವ್. ಓಕೆ, ಕ್ವಾಲಿಟೀಸ್ ಏನು ಇದುವರೆಗೂ ನಿಮಗೆ ಇಶ್
ಕ್ವಾಲಿಟಿ ಎಲ್ಲ ಹಾಬೀಸ್ ಅವ್ರದ್ದು ಯಾವುದು ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಒಂದೇ ಒಂದು ಲೈನಲ್ಲಿ ಆನ್ಸರ್ ಕೊಟ್ಬಿಟ್ರು.
ಹಾಂ
ಗಂಡನ ಬಗ್ಗೆ ಕಂಪ್ಲೇಂಟ್ಸೇ ಇಲ್ಲ ಅಂತ ಅನ್ಕೊಳ್ತೀನಿ ನೀವು ಹೇಳೋದು ನೋಡಿದ್ರೆ.
ಹಾಂ, ಇಲ್ಲ ಇಲ್ಲ, ಏನು ಕಂಪ್ಲೇಂಟು ಇಲ್ಲ ಅವ್ರದ್ದು.
ವಾವ್, ಲಕ್ಕಿ ಇದ್ದೀರಾ ಹಾಗಿದ್ರೆ ನೀವು.
ಹ್ಞೂ ಹಾಂ ಹೌದು, ಅಷ್ಟೊಂದು ಪುಣ್ಯ ಮಾಡಿರ್ಬೇಕು ನಾನು.
ಈಗಿನ ಕಾಲದಲ್ಲೂ ನಿಮ್ಗೆ ಇಷ್ಟೊಂದು ಚೆನ್ನಾಗಿರೋ ಗಂಡ ಸಿಕ್ಕಿದ್ದಾರೆ ಅಂದರೆ. ಓ ನೋಡಿ, ಹೆಂಡತಿಯಾಗಿ ಈಗೆಲ್ಲ ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಗಂಡ ಅವ್ರನ್ನ ಹೇಗೆ ನೋಡ್ಕೊಳ್ತಿರ್ಬಾರ್ದು.
ಹಾಂ, ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ನನ್ನ.
ಓ, ಹತ್ತು ವರ್ಷ ಆಯ್ತಂತೆ ಮದುವೆ ಆಗಿ, ಇವಾಗಲೂ ಕೂಡ ಗಂಡನ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಇಲ್ಲ.
ಹ್ಞೂ
ನೋಡಿದ್ರಾ ಎಷ್ಟು ಲಕ್ಕಿ ಇದ್ದಾರೆ ಮೇಡಮ್. ಸೊ ಇವ್ರದ್ದು ಅರೇಂಜ್ ಮ್ಯಾರೇಜ್ ಆಗಿ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದರೂ ಕೂಡ ಗಂಡನ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಹೇಳ್ತಾ ಇಲ್ಲ. ಇದರಲ್ಲೇ ಗೊತ್ತಾಗತ್ತೆ ಮೇಡಮ್ ಅವ್ರು ಎಷ್ಟು ಲಕ್ಕಿ ಇದ್ದಾರೆ ಅಂತ. ನಿಮ್ಮ ಮಗನಿಗೆ ಎಷ್ಟು ವರ್ಷ ಇವಾಗ?
ನೋಡಿ, ಒಂದು ವರ್ಷ ಎರಡು ತಿಂಗಳು.
ಒಂದು ವರ್ಷ ಎರಡು ತಿಂಗಳು. ಓಕೆ
ನೋಡಿ, ಹಿಟ್ಟು ಈ ಕನ್ಸಿಸ್ಟೆಂಟ್ ಇರಬೇಕು.
ಓಕೆ, ಇಷ್ಟು ಮೆತುವಾಗಿ ಇರಬೇಕು.
ಹ್ಞೂ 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 ಇದು ಒಂದು ಐದು ನಿಮಿಷ ನೆನೀಲಿ, ನಾವು ಇದನ್ನು ಉಂಡೆ ಮಾಡ್ಕೊಂಬಿಡೋಣ.
ಹಾಂ, ಓಕೆ, ಮಾಡ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಳ್ತಾ ಇದ್ದೀರಾ?
ಹಾಂ, ಇಷ್ಟಿಷ್ಟು ಸಣ್ಣ ಸಣ್ಣದಾಗಿ ಒಂದು ಉಂಡೆ ಮಾಡ್ಕೊತೀನಿ.
ಹ್ಞೂ.
ಮನೆಯಲ್ಲಿ ಟೈಮ್ ಪಾಸ್ ಹೇಗೆ ಮಾಡ್ತೀರಾ? ಹೌಸ್ ವೈಫ್ ಅಂತ ಹೇಳಿದ್ರಿ, ನಿಮಗೆ ಒಂದು ಕಾಲ.
ನಾವು ಟೈಮ್ ಪಾಸ್ ಏನಿಲ್ಲ, ಬಟ್ಟೆ ಹೊಲಿತೀನಿ, ಬಟ್ಟೆ ಸ್ಟಿಚ್ ಮಾಡ್ತೀನಿ, ಲೇಡೀಸ್ ಟೈಮ್.
ಓ, ಬಟ್ಟೆ. ಓಕೆ, ಟೈಲರಿಂಗ್ ಅಂತ ಕಲ್ತಿದ್ದೀರಾ, ಟೈಲರಿಂಗ್ ಮಾಡ್ತಾ ಇದ್ದೀರಾ, ಅದೇ ನಿಮಗೆ ಬೆಸ್ಟ್ ಟೈಮ್ ಪಾಸ್.
ಹಾಂ, ಟೈಲರಿಂಗ್ ಕೆಲಸ. ಹಾಂ ಹಾಂ, ಬೆಸ್ಟ್ Time pass. ಆಮೇಲೆ ನನ್ನ ಮಗ.
ಜೊತೆ ಓ, ಮಗ ಇದ್ದಾನೆ ಅಲ್ವಾ? ಓಕೆ, ಅವನ ಜೊತೆ ಕಳೆಯೋದೇ ಬೆಸ್ಟ್ ಟೈಮ್ ಪಾಸ್ ಅಂತ ಅಂದ್ಕೊಳ್ತೀನಿ.
ಹಾಂ ಹಾಂ, ಬೆಸ್ಟ್ ಟೈಮ್ ಪಾಸ್. ಹಾಂ
ಮೊದಲಿಗೆ ಏನಾದರೂ ವರ್ಕ್ ಮಾಡ್ತಿದ್ರಾ ಅಥವಾ ಏನು ವರ್ಕ್ ಮಾಡ್ತಿದ್ರಿ?
ಹಾಂ, ಮೊದಲು ವರ್ಕ್ ಮಾಡ್ತಿದ್ದೆ, ಕೆಲ್ಸಕ್ಕೆ ಹೋಗ್ತಿದ್ದೆ, ಕಂಪ್ನೀಲಿ ಹೋಗ್ತಿದ್ದೆ.
ಓಕೆ, ಸೊ ಮಗ ಬಂದಾಗಿಂದ ಇವಾಗ ಫುಲ್ ಎಲ್ಲ ಟೈಮು ಮಗನ ಮೇಲೆ ಶಿಫ್ಟ್ ಆಗಿದೆ ಅಂದ್ಕೊಳ್ತೀನಿ.
ಇಲ್ಲ, ಹಾಂ ಹಾಂ ಹಾಂ, ಮಗನ ಜೊತೆಗೆ ಕಾಲ ಕಳೀತೀನಿ ಡೈಲಿ.
ಓಕೆ, ಸೊ ಇಬ್ಬರು ಏನಾದರೂ ಸಿನಿಮಾ, ಪಾರ್ಕು ಹೀಗೆಲ್ಲ ಇವಾಗಲೂ ಓಡಾಡ್ತಿರ್ತೀರಾ?
ಹಾಂ, ಹೋಗಿ. ಹಾಂ, ಸಿನ್ ಹಾಂ, ಓಡಾಡ್ತೀವಿ. ಹಾಂ, Last cinema James.
ಓಕೆ, ಲಾಸ್ಟ್ ಸಿನಿಮಾ ಯಾವ್ದು ನೋಡಿದ್ದು ನೀವು? Wow, okay.
ಹ್ಞೂ
So ಹಾಗಿದ್ರೆ ಫ್ರೀಕ್ವೆಂಟಾಗಿ ಹೋಗ್ತಾನೆ ಇರ್ತೀರಾ ಅಂದ್ಕೊಳ್ತೀನಿ.
ಹಾಂ, ಹೋಗ್ತಿರ್ತೀವಿ.
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಹತ್ತು ವರ್ಷ ಆದರೂ ಕೂಡ ಇವರು ಇವಾಗಲೂ ಡೇಟಿಂಗ್ಸ್ ಅಂತ ಹೋಗ್ತಾ ಇದ್ದಾರೆ, ಫಿಲಮಿಗೆ ಹೋಗ್ತಾರಂತೆ, ಸುತ್ತಾಡ್ತಾನೆ ಇರ್ತಾರಂತೆ.
ಹಾಂ,
ವಾವ್, ನಿಜವಾಗ್ಲೂ ಖುಷಿ ಆಗುತ್ತೆ ಕೇಳೋಕ್ಕೆ. ನಿಮ್ಮ favourite artist, hero or heroine ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು?
ಶ್ರೀಲೀಲಾ ಹೀರೋಯಿನ್.
ಓಕೆ, ಇವಾಗ ಟ್ರೆಂಡಿಂಗಲ್ಲಿ ಇದ್ದಾರೆ, ಸೊ ಶ್ರೀಲೀಲಾ.
ಹಾಂ ಹಾಂ, ಇಲ್ಲ, ಅವರೇ ಇಷ್ಟ. ಸ್ಟಾರ್ಟಿಂಗ್ ಕಿಸ್ ಮೂವಿ ಬಂದಾಗಿಂದನೂ ಇಷ್ಟ.
ಓಕೆ, ಮಗ ಇವರನ್ನ ಜಾಸ್ತಿ ಬಿಟ್ಟಿರಲ್ಲ ಅನ್ಸುತ್ತೆ, ಆಲ್ರೆಡಿ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ ಹಠ ಮಾಡೋಕ್ಕೆ.
ಹಾಂ ಹಾಂ, ಬಿಟ್ಟು ಹ್ಞೂ ಹ್ಞೂ ಬಿಟ್ಟಿರಲ್ಲ, ಒಂದು ಯಾರ ಹತ್ರನೂ ಹೋಗಲ್ಲ.
ಇನ್ನೇನು ಫೈ ಓ, ಈಗಿದಾನಾ?
ಹಾಂ ಹ್ಞೂ
ಓಕೆ, ಸೊ ಇನ್ನೇನು ಬೇಗ ಮುಗಿದ್ಬಿಡತ್ತೆ ಅಂದ್ಕೊಳ್ಳಿ. ನಾನು ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ಅಂದ್ಕೊಂಡೆ ಈಸಿ ರೆಸಿಪಿ ಅಂತ.
ಹಾಂ, ಆಯ್ತು ಇನ್ನು. ಹಾಂ, ಈಸಿ ರೆಸಿಪಿ. ಏನು ಭಯ ಆಯಿತು, ಒಂದು ಹತ್ತು ನಿಮಿಷ ಎಲ್ಲ ಸೇರಿಸ್ರಿ, ಹತ್ತು ನಿಮಿಷ ಆಗುತ್ತೆ.
ಓಕೆ, ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ರೆಸಿಪಿ ಅಂತೆ vadapav.
ಇವಾಗ ಆಲೂಗಡ್ಡೆ ರೌಂಡ್ ಮಾಡ್ಕೊಂಡಿದ್ದೀವಲ್ವಾ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ.
ಹ್ಞೂ, ಓಕೆ, ಹಿಟ್ಟು ಇವಾಗ ನೆನೆಯೋಕಿಟ್ಟಿರೋ ಹಿಟ್ಟು ನೆಂದಿರತ್ತೆ.
ನೆಂದು ಹಾಂ ನೆಂದಿರುತ್ತೆ ಇಷ್ಟೊತ್ತಿ.
ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸಾಕಲ್ವಾ ಹಿಟ್ಟು ನೆನೆಯೋಕ್ಕೆ?
ಹಾಂ, ಫೈವ್ ಆಯಿಲ್ ಹಾಕ್ಬಿಡೋಣ ಇವಾಗ.
ಓಕೆ, ಹಾಕಿ.
ಹೀಗೆ ಹಾಕ್ಬಿಡ್ತೀನಿ.
ಇದು ಬೋಂಡ ಕರಿಯೋಕ್ಕೆ ಅಂದಾಜು ಮೇಲೆ ಎಣ್ಣೆ ಹಾಕ್ತಿದ್ದೀರಾ.
ಹ್ಞೂ, ಜಾಸ್ತಿ ಕಮ್ಮಿ ಆದರೆ ಏನು ಪರವಾಗಿಲ್ಲ, ಜಾಸ್ತಿ ಆದರೆ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು.
ಓಕೆ,
ಕಾಯಲಿ ಎಣ್ಣೆ.
ಸೊ ಫಿಲಮ್ ಬಗ್ಗೆ ಮಾತಾಡ್ತಾ ಇದ್ವಿ, ಆರ್ಟಿಸ್ಟ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ, ಹೇಳಿ.
ಮೋಸ್ಟ್ಲಿ ನನಗೆ ನಿಮ್ಮನ್ನು ನೋಡಿದರೆ ಫಿಲಮ್ಸ್ ಕ್ರೇಜ್ ತುಂಬ ಇದೆ ಅಂತ ಅನಿಸ್ತಾ ಇದೆ.
ಹಾಂ, ತುಂಬ ಇಷ್ಟ ಫಿಲಮ್ ಅಂದರೆ.
ಓಕೆ, ಹೀರೋ ಯಶ್ ಅಂತ ಅಂದರೆ, ಸೊ ಹಳೇ ಕಾಲದ ಹೀರೋ ಹೀರೋಯಿನ್ಸಲ್ಲಿ ನಿಮ್ಗೆ ಯಾರು ಇಷ್ಟ?
ಹಾಂ ಹ್ಞೂ, ಯಶ್, ವಿಷ್ಣುವರ್ಧನ್.
ಓ, ವಿಷ್ಣುವರ್ಧನ್ ಸರ್.
ಹಾಂ ಹಾಂ, ಪ್ರೇಮ.
ಹಾಗೆ ಹೀರೋಯಿನಲ್ಲಿ? ಓ, ಪ್ರೇಮಾ ಮ್ಯಾಮ್ ಅಂದರೆ ತುಂಬ ಇಷ್ಟ.
ಹ್ಞೂ,
ಓಕೆ, ನಿಮ್ಗೆ ತುಂಬ ಕ್ರೇಜ್ ಇದೆ ಅಂತ ಗೊತ್ತಾಗ್ತಾ ಇದೆ ನನಗೆ ನಿಮ್ಮನ್ನು ನೋಡಿದರೆ.
ಹೌದಾ?
ಸೊ ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾ ಇದ್ದಾರೆ?
ನಮ್ಮ ಹಸ್ಬೆಂಡು ಟೈಲರಿಂಗ್ ಕೆಲಸ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಓಕೆ, ಓ, ಇಬ್ಬರು ಟೈಲರಿಂಗು. ಒಳ್ಳೆ ಬಿಸ್ನೆಸ್ ಇವರಿಗೆ ಟೈಲರಿಂಗ್ ಅಂತ ಅಂದರೆ. ವೈಫು ಟೈಲರಿಂಗ್ ಅಂತೆ, ಹಸ್ಬೆಂಡು ಟೈಲರಿಂಗ್ ಅಂತ, ಇದೇ ಒಂದು ದೊಡ್ಡ ಬಿಸ್ನೆಸ್ ಆಗಿದೆ. ಓಕೆ, ಸೊ ಎಣ್ಣೆ ಕಾದಿದೆ ಅಂದ್ಕೊಳ್ತೀನಿ.
ಕಾದಿದೆ ಎಣ್ಣೆ.
ಓಕೆ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀರಾ?
ಹಾಂ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದನ್ನ ಹಿಟ್ಟಲ್ಲೇ ಕಲಿಸ್ಕೊಂಡು ಎಣ್ಣೆಲಿ ಬಿಡೋಣ.
ಓಕೆ, ಆ ರೋಲ್ನ ಎದ್ಬಿಟ್ಟು ನೀವು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ.
ಹಾಂ
ಅದರಲ್ಲಿ ಅದ್ದಿ ಅದ್ದಿ ಬಿಡ್ಬೇಕು ಇವಾಗ.
ಹಾಂ ಹ್ಞೂ
ಯೂಶ್ವಲಿ ಮಾಡ್ತಾ ಇರ್ತೀರಾ vadapav ನ ಮನೆಯಲ್ಲಿ?
ಹಾಂ, vadapav ಮಾಡ್ತಾ ಇರ್ತೀನಿ.
ಓಕೆ,
ಇಲ್ಲಿ ಬೆಂಗಳೂರಲ್ಲಂತೂ ಸಿಗಲ್ಲ ಅಲ್ವಾ?
ಸೊ ಮನೆಯಲ್ಲೇ ನೀವೇ ರೆಸಿಪಿ ಮಾಡ್ತಾ ಇರ್ತೀರಾ.
ಹಾಂ, ನಾ ನಾನೇ ಮಾಡ್ತೀನಿ.
ಎಣ್ಣೆ ಫುಲ್ ಕಾದ್ಮೇಲೆ ಹಾಕಬೇಕು ಅಂದ್ಕೊಳ್ತೀನಿ.
ಹಾಂ, ಎಣ್ಣೆ ಕಾದ್ಮೇಲೆ. ಹಾಂ,
ಓಕೆ, ನಿಮ್ಮ ಹಸ್ಬೆಂಡ್ಗೆ ನೀವು ಮಾಡೋ ಯಾವ ರೆಸಿಪಿ ತುಂಬ ಇಷ್ಟ?
ಪಲಾವ್.
ಪಲಾವ್ ತುಂಬ ಚೆನ್ನಾಗಿ ಮಾಡ್ತೀರಾ.
ಹ್ಞೂ
ಓಕೆ, ಹಂಗಿದ್ರೆ ನೆಕ್ಸ್ಟ್ ಟೈಮ್ ನೀವು ನಮಗೆ ಪಲಾವ್ ಕೂಡ ಮಾಡಿಕೊಡ್ಬೇಕು.
ಹಾಂ ಸರಿ.
ಸ್ನ್ಯಾಕ್ಸಲ್ಲಿ ಯಾವ ಸ್ನ್ಯಾಕ್ಸ್ ತುಂಬ ಇಷ್ಟಪಡ್ತೀರಾ ಇಬ್ಬರು?
ಸ್ನ್ಯಾಕ್ಸ್ ಚುಡುವ ಮಾಡ್ತೀವಿ.
ಓ, ಚುಡುವ. ಚುಡುವ ಅಂತ ಅಂದರೆ ಈ ಅವಲಕ್ಕಿ?
ಬೆಂಗಳೂರು ಕಡೆ ಚುರ್ಮುರಿ ಅಂತಾರಲ್ಲ, ನಮ್ಮ ಕಡೆ ಚುಡುವ.
ಹಾಂ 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 ಓಕೆ, ಸೊ ಬೆಂಗಳೂರು ಸೈಡ್ ನಾವು ಚುರುಮುರಿ ಅಂತೀವಿ, ಉತ್ತರ ಕರ್ನಾಟಕ ಸೈಡ್ ಅದನ್ನು ಚುಡುವ ಅಂತಾರೆ.
ಚುಡುವ.
ಚುಡುವ ಮಾಡ್ತಾ ಇರ್ತೀರ.
ಇದನ್ನು ಚೆನ್ನಾಗಿ ಇನ್ನು ಕರ್ಕೋಬೇಕು.
ಓಕೆ, ಎರಡೂ ಸೈಡು ಕೂಡ ತುಂಬ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀರಾ.
ಹ್ಞೂ ಬೆಂದಿದೆ, ತೆಗಿಯಲ್ವಾ?
ಓಕೆ, ಸೊ ಸ್ವಲ್ಪ ಗೋಲ್ಡನ್ ಫ್ಲೇಮ್ ಬಂದಿರಬೇಕು.
ಹಾಂ, ಇದು ನಾನ್ ಸ್ಟಿಕ್ ತವಾ ಆಗಿರೋದ್ರಿಂದ ಸ್ವಲ್ಪ ಬೇಯ್ದರೂ ಕಾಣ ಕಾಣಲ್ಲ.
ಓಕೆ
ಬೆಂದಿದೆ. ಇವಾಗ ಪಾವು ತೊಗೊಂಡು ಪಾವಿಗೆ ಹಾಕ್ಬಿಡೋಣ.
ಓಕೆ, ಸೊ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀರಾ ಅಲ್ವಾ?
ಹಾಂ, ಫ್ರೈ ಫ್ರೈ ಮಾಡ್ಕೊಂಡು ಇದು ಲಾಸ್ಟಿಗೆ ತಿನ್ನೋಕೆ ತುಂಬ ರುಚಿ ಕೊಡುತ್ತೆ ಮೆಣಸಿನ್ಕಾಯಿ.
ಯಾಕೆ ಇದು ಮೆಣಸಿನ್ಕಾಯಿ? ಓ, ಅಂದರೆ vadapav ಜೊತೆಗೆ ನಾವು
ಖಾರ ಖಾರವಾಗಿ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಓ vadapav ಜೊತೆಗೆ ನಾವು ಮೆಣಸಿನ್ಕಾಯಿನ ಸಪ್ರೇಟಾಗಿ ತಿಂತಾ ಇದ್ದೇವೆ.
ಹಾಂ,
ಓ ನೈಸ್.
ಮೆಣಸಿನ್ಕಾಯಿ, ಈರುಳ್ಳಿ ಈರುಳ್ಳಿನೂ ಹಾಕೊಂಡು ತಿಂತಾರೆ, ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ.
ಓಕೆ, ಬೇಕಾದರೆ ನಾವು ಈರುಳ್ಳಿ ಕೂಡ ಹಾಕ್ಕೊಳ್ಬೋದು.
ಈರುಳ್ಳಿನೂ ಹಾಕೋಬೋದು. ಬನ್ನಿ ಪಾವು ಕಟ್ ಮಾಡ್ಕೊಳ್ಳೋಣ ಇವಾಗ. ಇದು ಮಧ್ಯದಲ್ಲಿ ಕಟ್ ಮಾಡ್ಬೇಕು ನೀಟಾಗಿ.
ಹ್ಞೂ
ಕಟ್ ಮಾಡಿದ್ಮೇಲೆ ಇದು ಶೇಂಗಾ ಚಟ್ನಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಹಚ್ಕೊಂಬಿಡೋಣ ಹಿಂಗೆ.
ಓಕೆ, ಮಧ್ಯ ಶೇಂಗಾ ಚಟ್ನಿ ಪುಡಿನ ಹಾಕ್ತಾ ಇದ್ದೀರಾ.
ಹ್ಞೂ ಆಮೇಲೆ ಮೆಣಸಿನ್ಕಾಯಿ.
ಓ, ಬೋಂಡ ಮೇಲೆ ಮೆಣಸಿನ್ಕಾಯಿ ಇಟ್ಕೊಡ್ತೀರಾ?
ಹಾಂ, ಮೆಣಸಿನ್ಕಾಯಿ ಇಟ್ಕೊತ ರೆಡಿ ಆಗೈತೆ.
ಓಕೆ, ಸೊ ರೆಡಿ ಆಗಿದೆ.
ಹಾಂ
ಬಟ್ ಇದನ್ನು ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದೆರಡು ಕ್ವಶನ್ಸ್ ಇದೆ.
ಹ್ಞೂ ಕೇಳಿ.
ಸೊ ನಿಮ್ಮ ಮದುವೆ ಆಗಿದ್ದ ವರ್ಷ ಯಾವುದು?
Two thousand fifteen.
Two thousand fifteen. So ಎಂಗೇಜ್ಮೆಂಟಿಗೆ ಮದುವೆಗೆ ಗ್ಯಾಪ್ ಇತ್ತು.
ಹಾಂ, ಗ್ಯಾಪ್ ಇತ್ತು.
ಓಕೆ, ಇವಾಗ ನನ್ನ ಸೈಡಿಂದ ಕ್ವಶನ್ ಏನು ಅಂದರೆ, ಎಂಗೇಜ್ಮೆಂಟು ಮತ್ತು ಮದುವೆ ಗ್ಯಾಪಲ್ಲಿ ನೀವು ಮೀಟ್ ಆಗ್ತಿದ್ರಾ?
ಹಾಂ
ಹಾಗೆ ನಿಮ್ಮ ಫ್ಯಾಮಿಲಿಗೆ ಗೊತ್ತಿಲ್ಲದೆ ಮೀಟ್ ಆಗಿದ್ದೀರಾ?
ಹಾಂ ಇಲ್ಲ, ಆ ಥರ ಎಲ್ಲ ಮೀಟ್ ಆಗಿಲ್ಲ. ಒಂದೇ ಒಂದು ಸಲ ಅವರು ಬಂದಿದ್ದರು, ಜಾತ್ರೆ ಕರ್ಕೊಂಡು ಹೋಗಿದ್ರು ನಮ್ಮೂರಲ್ಲಿ.
ಎಲ್ಲಿಗೆ ಬಂದ್ರಿ? ಓ, ನಿಮ್ಮೂರಲ್ಲಿ ಜಾತ್ರೆಗೆ ಹೋಗಿದ್ರಿ ಇಬ್ಬರು.
ಹಾಂ ಹಾಂ ಗೊತ್ತು.
ಇದು ಮನೇಲಿ ಗೊತ್ತಾ?
ಹಾಂ,
ಓಕೆ, ಅದನ್ನು ಬಿಟ್ಟು ಏನೇನು ಬೆಸ್ಟ್ ಮೂಮೆಂಟ್ಸ್ ಕಳೆದಿದ್ದೀರಾ ಒಟ್ಟಿಗೆ?
ಅದಕ್ಕಿಂತ ಮುಂಚೆ ಎಲ್ಲೂ ಹೋಗಿಲ್ಲ ಅವ್ರಿಗೆ, ಮದುವೆಗಿಂತ ಮುಂಚೆ ಎಲ್ಲೂ ಹೋಗಿಲ್ಲ.
ಓಹ್, ಮದುವೆಗಿಂತ ಮುಂಚೆ ಎಲ್ಲೂ ಹೋಗಿಲ್ಲ ಅಂತಿದ್ದಾರೆ. ಒಂದೇ ಒಂದ್ಸರಿ ಜಾತ್ರೆಗೆ ಹೋಗಿ ಬಂದಿದ್ದಾರಂತೆ, ಅದು ಕೂಡ ಫ್ಯಾಮಿಲಿಗೆ ಗೊತ್ತು. ಇಷ್ಟು ಲಾಯಲ್ಲ. ಓಕೆ, ಎಂಗೇಜ್ಮೆಂಟ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇದುವರೆಗೂ ನಿಮ್ಮ ಹಸ್ಬೆಂಡಿಂದ ಸಿಕ್ಕಿರುವಂಥ ಒಂದು ಬೆಸ್ಟ್ ಗಿಫ್ಟ್ ಅಂದರೆ ಯಾವುದು?
ನಮ್ಮ ಪಾಪು.
ಓ ಮೈ ಗಾಡ್, ಪಾಪು ಅಂತೆ.
ಹಾಂ
ಎಷ್ಟು ಎಂಥ ಸ್ಮಾರ್ಟ್ ಆನ್ಸರ್ ಕೊಟ್ಬಿಟ್ರು, ಖುಷಿ ಆಗತ್ತೆ. ಓಕೆ, ಅದನ್ನು ಬಿಟ್ಟು ಬೇರೆ ಏನಾದರೂ ಗಿಫ್ಟ್ ಅಂತ ಇದ್ದರೆ?
ಹಾಂ ಬಿಗ್ ಗಿಫ್ಟ್ ಅಂತ ಇದ್ದರೆ ಮೊಬೈಲ್.
ಓ, ಮೊಬೈಲ್ ಗಿಫ್ಟ್ ಕೊಡಿಸಿದ್ದಾರೆ. ಮೊಬೈಲು ಪ್ಲಸ್ ಪಾಪು ಆ್ಯಂಡ್ ಹತ್ತು ವರ್ಷದಿಂದ ಇದು ರಿಲೇಷನ್ಶಿಪ್ ಕಂಟಿನ್ಯೂ ಆಗ್ತಾ ಇದೆ. ಚಿಕ್ಕ ವಯಸ್ಸಿನಿಂದ ಇದುವರೆಗೂ ನೀವು ಕಳೆದಿರೋಂಥ ಒಂದು ಬೆಸ್ಟ್ ಮೂಮೆಂಟ್ ಅಂದರೆ ಯಾವುದು? ಸ್ಕೂಲಲ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಹಸ್ಬೆಂಡ್ ಜೊತೆ ಆಗಿರ್ಬೋದು, ಮಗು ಜೊತೆ ಆಗಿರ್ಬೋದು, ಟೋಟಲಿ ನೀವು ಸಣ್ಣವರಿದ್ದಾಗಿಂದ ಇದುವರೆಗೂ ಕಳೆದಿರುವಂಥ ಒಂದು ಬೆಸ್ಟ್ ಮೂಮೆಂಟ್.
ಒಂದು ನೈನ್ತ್ ಕ್ಲಾಸಲ್ಲಿ ಹಾಸ್ಟೆಲಲ್ಲಿದ್ದೆ, ಆವಾಗ ಬೆಸ್ಟ್ ಮೂಮೆಂಟು.
ಆಮೇಲೆ ನನ್ನ ಮಗು ಜೊತೆ ಕಳ್ತಿರೋದೆಲ್ಲ ಬೆಸ್ಟ್ ಮೂಮೆಂಟ್.
ಓಕೆ, ಹಾಸ್ಟೆಲಲ್ಲಿ ಇದ್ರಂತೆ, ಹಾಸ್ಟೆಲಲ್ಲಿ ಎಷ್ಟೊಂದು ಮೆಮೊರೀಸ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದು ಕೂಡ ಇವರಿಗೆ ಒಂದು ಬೆಸ್ಟ್ ಮೂಮೆಂಟ್. ಜೊತೆ ಜೊತೆಗೆ ಮಗು ಜೊತೆ ಕಳೀತಾ ಇರೋ ಕಾಲ ಕೂಡ ಒಂದು ಬೆಸ್ಟ್ ಮೂಮೆಂಟ್ ಅಂತ ಆನ್ಸರ್ ಮಾಡಿದ್ದಾರೆ. ನಿಮ್ಮ ಲೈಫಲ್ಲಿ ನಡೆದಿರೋತಕ್ಕಂಥ ಅಥವಾ ಒಂದು ವರ್ಸ್ಟ್ ಮೂಮೆಂಟ್ ಅಂತ ಅಂದರೆ ಯಾವುದು?
ವರ್ಸ್ಟ್ ಮೂಮೆಂಟ್ ಅಂತ ಯಾವುದೂ ಇಲ್ಲ, ಎಲ್ಲ ಬೆಸ್ಟ್ ಮೂಮೆಂಟೇ.
Oh my god, worst moment ಅಂತ ಇದುವರೆಗೂ ಇವ್ರ ಲೈಫಲ್ಲೇ ಬಂದಿಲ್ಲ ಅಂತೆ. ಅಲ್ಲ, ಇಂಥ ಲಕ್ಕಿ ಲೈಫ್ನ ಯಾರು ಲೀಡ್ ಮಾಡ್ತಿದ್ದಾರೆ ಈ ಜಗತ್ತಲ್ಲಿ ನನಗಂತೂ ಗೊತ್ತಿಲ್ಲ. ಬಟ್ ನನಗೆ ಇನ್ನೂ ಒಂದೇನು ಹೇಳಬೇಕು ಅಂದರೆ, ಇವ್ರ ಲಕ್ಕಿನೋ ಇವ್ರ ಗಂಡ ಲಕ್ಕಿನೋ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ.
ನಾನೇ ಲಕ್ಕಿ.
ಓ ನೋಡಿ, ಗಂಡನ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ. ಟೋಟಲಿ ನನ್ನ ಹಸ್ಬೆಂಡ್ ಅಂದರೆ ನನಗೆ ಪ್ರಾಣ, ನನ್ನ ವರ್ಲ್ಡ್ ಅಂತ ಅಂತಿದ್ದಾರೆ ಅವಾಗ್ಲಿಂದ. ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಇಬ್ಬರು ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಜೀವನ ನಡೆಸ್ತಾ ಇದ್ದಾರೆ ಆ್ಯಂಡ್ ಎಷ್ಟು ಖುಷಿಯಾಗಿದ್ದಾರೆ ಅಂತ ಕೂಡ ಇವ್ರನ್ನ ನೋಡಿನೇ ಕಲ್ತಿದ್ದು. ಇವರು ಕೂಡ ಬೆಸ್ಟ್ ವೈಫ್ ಆಗಿದ್ದಾರೆ, ಅವರು ಕೂಡ ಬೆಸ್ಟ್ ಹಸ್ಬೆಂಡ್ ಆಗಿದ್ದಾರೆ, ಒಬ್ರಿಗೊಬ್ರು ತುಂಬ ಲಕ್ಕಿ ಕೂಡ ಇದ್ದಾರೆ. ಸೊ ತುಂಬ ಖುಷಿ ಆಗತ್ತೆ ನಿಮ್ಮಿಬ್ರು ಲೈಫ್ ನೋಡ್ತಾ ಇದ್ದರೆ. ಇದೇ ಥರ ನೂರು ವರ್ಷ ಕಾಲ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿರಿ. ಸೊ ಇವಾಗ ನಾನು ನಿಮ್ಮ vadapav ನ ಟೇಸ್ಟ್ ಮಾಡ್ತಾ ಇದ್ದೀನಿ.
ಸರಿ, ಓಕೆ. ಮಹಾರಾಷ್ಟ್ರ ಸ್ಪೆಷಲ್ vadapav ಟೇಸ್ಟ್ ಹೇಗಿದೆ ಅಂತ ಹೇಳಿ.
ಸೊ ಚೆನ್ನಮ್ಮ ಅವರು ನಮಗೋಸ್ಕರ ಮಹಾರಾಷ್ಟ್ರ ಸ್ಟೈಲ್ vadapav ನ ರೆಡಿ ಮಾಡಿದ್ದಾರೆ. ನಾನಂತೂ ತುಂಬ ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ತಿಂತೇನೋ ಅಂತ. ನನಗೆ ಗೊತ್ತು ನೀವು ಕೂಡ ಇಷ್ಟೇ ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ. ಬನ್ನಿ ನೋಡೋಣ. ಸೊ ಫೈನಲಿ vadapav ತಿನ್ನೋ ಭಾಗ್ಯ ನಂದಾಗಿದೆ.
ಹ್ಞೂ ಸರಿ, ಮಾಡಿ.
ಟೇಸ್ಟ್ ಮಾಡೋಣವಾ? ಹ್ಞೂ ಹ್ಞೂ ಬೆಂಗಳೂರು ವೆದರಿಗೂ ಇದು ಬಿಸಿ ಬಿಸಿ vadapav ತಿಂತಾಯಿದ್ರೆ ಸಕ್ಕತ್ತಾಗಿದೆ. ನಂಗೆ ಗೊತ್ತು ಆದಷ್ಟು ಬೇಗ ನೀವು ಕೂಡ ಟ್ರೈ ಮಾಡ್ತೀರಾ ಇದನ್ನಂತ. ಹ್ಞೂ ಆಲೂ ಬೋಂಡ, ಆಲೂ ಬೋಂಡ ಜೊತೆ ಆ ಮೆಣಸಿಕಾಯಿ ಸ್ಪೈಸು ಹ್ಞೂ ಅಲ್ಟಿಮೇಟ್ ಆಗಿದೆ. ಮನೇಲಿ ಕೂಡ vadapav ನ ಇಷ್ಟೊಂದು ಚೆನ್ನಾಗಿ ಮಾಡ್ಬೋದು ಅಂತ ಚೆನ್ನಮ್ಮ ಅವ್ರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಚೆನ್ನಮ್ಮ ಅವರೇ. ಇದನ್ನು ಟೀ ಜೊತೆ ನೀವೇನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತಿಂದರೆ ಈ ವೆದರಿಗೆ ಸಖತ್ತಾಗಿರುತ್ತೆ. ಇದನ್ನು ಆದಷ್ಟು ಬೇಗ ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೆ ಟೇಸ್ಟ್. vadapav ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಬಿ ಆರ್ ಕಿಚನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೊಂದು special gift. Thank you for participating. So ನೋಡಿದ್ರಲ್ಲ ವೀಕ್ಷಕರೇ, ಮಹಾರಾಷ್ಟ್ರ ಸ್ಟೈಲ್ vadapav ಎಷ್ಟು ಟೇಸ್ಟಿಯಾಗಿ ಮಾಡಿದ್ರು ಅಂತ. ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡಿದ್ದಾರೆ. ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ನೀವು ಕೂಡ ಟ್ರೈ ಮಾಡಿ. ಸೊ ನೀವು ಕೂಡ ನಮ್ಮ ಬಿ ಆರ್ ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಪ್ರೊಫೈಲನ್ನು ಸೆಂಡ್ ಮಾಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾನು ನಿಮ್ಮ ಸ್ವೀಕೃತಿ, ನಿಮ್ಮ ಪ್ರೀತಿ ನನ್ನ ಮೇಲೂ ಸಹ ಇರಲಿ ಅಂತ ಕೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಮುಂದಿನ ಎಪಿಸೋಡೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.